ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ಒಂದು ವಿಶೇಷವಾದಂತಹ ಒಂದು ಕುತೂಹಲಕರವಾದಂಥ ಒಂದು ಪ್ರಶ್ನೆಯನ್ನು ಎಲ್ಲರೂ ಸಹ ಕೇಳುವಂಥದ್ದು ಏನಂದರೆ, ಈಗ ಬರುವಂತಹ ಇಪ್ಪತ್ತ ಒಂದನೇ ತಾರೀಕು ಅಮಾವಾಸ್ಯೆ ದಿನದಂದು ನಮಗೆ ಸೂರ್ಯಗ್ರಹಣ ಇದೆಯಾ? ನಾವು ನಮ್ಮ ಪಿತೃಕಾರ್ಯಗಳನ್ನು, ಪಕ್ಷ ಕಾರ್ಯಗಳನ್ನು ಮಾಡ್ಕೊಳ್ಬೋದಲ್ವಾ? ಎಲ್ಲ ಗ್ರಹಣ ಇದೆ ಅಂತ ನಮಗೆ ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇರುವಂಥದ್ದು. ಖಂಡಿತವಾಗಿ ಈ ವರ್ಷದಲ್ಲಿ ಬಂದಂಥದ್ದು ಒಂದೇ ಗ್ರಹಣ, ಅದು ರಾಹುಗ್ರಸ್ತ ಚಂದ್ರಗ್ರಹಣ. ಅದನ್ನು ಬಿಟ್ಟರೆ ಈ ವರ್ಷ ಪೂರ ಯಾವ ಗ್ರಹಣವೂ ಬರೋದಿಲ್ಲ. ಅದರಲ್ಲೂ ಇಪ್ಪತ್ತೊಂದನೇ ತಾರೀಕು ಬಂತಿರುವಂತಹ ಸೂರ್ಯಗ್ರಹಣ ಭಾರತ ದೇಶಕ್ಕೆ, ನಮ್ಮ ದೇಶಕ್ಕೆ ಕಾಣದಲೇ ಇರುವಂಥ ಗ್ರಹಣ. ಪಾಶ್ಚಾತ್ಯ ದೇಶಗಳಲ್ಲಿ ಕಾಣುವಂತಹ ಗ್ರಹಣ, ಅದು ನ್ಯೂಜಿಲ್ಯಾಂಡ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಅಂತಹ ದೇಶಗಳಲ್ಲಿ ಗೋಚರವಾಗುವಂತಹ ಸೂರ್ಯಗ್ರಹಣ ನಮ್ಮ ಭಾರತ ದೇಶಕ್ಕೆ ಕಾಣಿಸೋದಿಲ್ಲ. ಆದ್ದರಿಂದ ಯಾವಾಗ ಗ್ರಹಣದ ಗೋಚಾರ ನಮಗೆ ಇರೋದಿಲ್ವೋ ಆಚರಣೆಗಳು ಬರೋದಿಲ್ಲ. ಆದ್ದರಿಂದ ಯಾರೂ ಎಲ್ಲರೂ ಸಹ ಯಾವುದೇ ಆತಂಕವಿಲ್ಲದೆ, ಯಾವುದೇ ಗೊಂದಲಗಳನ್ನು ಮಾಡಿಕೊಳ್ಳದೆ ನಮ್ಮ ಹಿರೀಕರನ್ನು, ನಮ್ಮ ಅಗಲಿ ದೈವರೂಪವನ್ನು ಪಡೆದಿರುವಂತಹ ನಮ್ಮ ಹಿರೀಕರ ತರ್ಪಣ, ಶ್ರಾದ್ದ, ಸಪಿಂಡೀಕರಣ ಮತ್ತು ನಾವು ಅವರಿಗೆ ಸಲ್ಲಿಸುವಂತಹ ಎಲ್ಲ ಗೌರವ ಪೂಜೆಗಳೆಲ್ಲವೂ ಸಹ ನಾವು ಯಾವುದೇ ವಿಧವಾದಂಥ ಭಯವಿಲ್ಲದ ರೀತಿಯಲ್ಲಿ ಮಾಡಬಹುದು. ಯಾಕೆ ಅಂತಂದರೆ ನಮಗೆ ಗ್ರಹಣದ ಸ್ಪರ್ಶ ನಮಗಿರೋದಿಲ್ಲ, ಗ್ರಹಣದ ದೋಷ ನಮ್ಮ ಭಾರತ ದೇಶಕ್ಕೆ ಇರೋದಿಲ್ಲ. ಆದ್ದರಿಂದ ಗ್ರಹ ಗ್ರಹಣ ಗ್ರಹಣದ ಆಚರಣೆ ಎಲ್ಲಿ ಇಲ್ಲವೋ ಅದಲ್ಲಿ ಯಾವುದೇ ವಿಧವಾದಂತಹ ಸಮಸ್ಯೆಗಳಿಲ್ಲದೆ ನಿತ್ಯ ಕೈಂಕರ್ಯಗಳನ್ನು ನಾವು ಮಾಡಿಕೊಳ್ಬೋದು. ಆದ್ದರಿಂದ ಯಾವುದೇ ವಿಧವಾದಂಥ ಆತಂಕವನ್ನು ಪಡದೆ ಈ ವರ್ಷದ ಪಕ್ಷ ಕೈಂಕರ್ಯಗಳನ್ನು ಇಪ್ಪತ್ತೊಂದನೇ ತಾರೀಕು ಭಾನುವಾರ ಅತ್ಯಂತ ಪ್ರಶಸ್ತವಾಗಿ ಬಂದಿರುವಂಥದ್ದು, ಯಾವುದೇ ಅಡೆತಡೆಗಳಿಲ್ಲದೆ, ಯಾವುದೇ ಗೊಂದಲಗಳಿಲ್ಲದೆ, ಯಾವುದೇ ಭಯದ ಇಲ್ಲ ವಾತಾವರಣವಿಲ್ಲದೆ ಶಾಸ್ತ್ರೋಕ್ತವಾಗಿ ಮಾಡಿಕೊಳ್ಳಿದ್ದಕ್ಕೆ ಯಾವ ಸಮಸ್ಯೆಯೂ ಇಲ್ಲ, ಯಾವ ದೋಷವೂ ಇಲ್ಲ, ಯಾವ ಗ್ರಹಣವೂ ನಮಗಿಲ್ಲ. ಆದ್ದರಿಂದ ಎಲ್ಲರೂ ಸಹ ಪಕ್ಷ ಕೈಂಕರ್ಯವನ್ನು ಯಾವುದೇ ಅಡೆತಡೆಗಳಿಲ್ಲದೆ, ಗೊಂದಲವಿಲ್ಲದೆ ಎಲ್ಲರೂ ಆಚರಣೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.